ಇವತ್ತು ಯಾವ ಟಾಪಿಕ್ ಬಗ್ಗೆ ಮಾತಾಡ್ತಿದ್ದೀನಪ್ಪ ಅಂದರೆ, ಈಗ ಯಾರೆಲ್ಲ ಮದುವೆ ಆಗಿ ಹೊಸದಾಗಿ ಫಸ್ಟ್ ನೈಟ್ಗೆ ಟ್ರೈ ಮಾಡ್ತಿದ್ದೀರಾ, ಸೊ ಅಂತ ನನ್ನ ಫ್ರೆಂಡ್ಸಿಗೆ ಕೆಲವೊಂದು ಟಿಪ್ಸ್ ಕೊಡೋಣ ಅಂತ. ಓಕೆ, ವಿಡಿಯೋ ಸ್ಟಾರ್ಟ್ ಮಾಡೋಣ. ಫಸ್ಟ್ ನೈಟ್ ಅನ್ನುವಂಥದ್ದು ಪ್ರತಿಯೊಬ್ಬ ಹುಡುಗ ಹುಡುಗಿ ಮದುವೆ ಆದಮೇಲೆ ಫಸ್ಟ್ ನೈಟ್ನ ತಾವು ಹೇಗೆ ಎಕ್ಸ್ಪೀರಿಯನ್ಸ್ ಮಾಡಿದ್ವಿ ಅಂತ ಲೈಫ್ ಟೈಮ್ ನೆನ್ಪಿಟ್ಕೊಳ್ಳುವಂತಹ ರಾತ್ರಿ. ಸೊ ಇದನ್ನು ಕೆಲವರು ಆ ಥರ ಬಿದ್ದು ಅಥವಾ ಗೊತ್ತಿದ್ದೋ ಗೊತ್ತಿಲ್ಲದೇನೋ ಕೆಡಿಸ್ಕೊಳ್ಳೋರು ಇದ್ದಾರೆ. ಸೊ ಫಸ್ಟ್ ನೈಟಲ್ಲಿ ಎಷ್ಟೋ ಸಂಬಂಧ ಹಾಳಾಗಿರೋದು ಇದೆ. ಸೊ ಅದಕ್ಕೆ ನನ್ನ ಕಡೆಯಿಂದ ಕೆಲವೊಂದು ಟಿಪ್ಸ್ಗಳು ಹುಡುಗ ಮತ್ತು ಹುಡುಗಿಯರಿಗೆ. ಏನಪ್ಪ ಅದು ಟಿಪ್ಸ್ ಅಂದರೆ, ನಂಬರ್ ಒನ್ ಟಿಪ್ಸ್ ಟಿಪ್ ಹುಡುಗರು ಹೈ ಎಕ್ಸ್ಪೆಕ್ಟೇಷನ್ಸ್ ಇಟ್ಕೊಳ್ಳೋಕ್ಕೆ ಹೋಗಬೇಡಿ. ಅಂದರೆ ನಾನು ಹುಡುಗಿ ಜೊತೆ ಹಾಗಿರಬೇಕು, ಹೀಗಿರಬೇಕು, ಸೊ ಹಾಗೆ ಮೂವ್ ಮಾಡಬೇಕು, ಇಲ್ಲ ಏನು ಮಾತಾಡಬೇಕು, ಆಕೆ ನನ್ನ ಜೊತೆ ಮಾತಾಡ್ತಾಳಾ ಇಲ್ವಾ, ಇಲ್ಲ ನನಗೆ ಚೆನ್ನಾಗಿ ಕೋಆಪ್ರೇಟ್ ಮಾಡ್ತಾಳಾ ಇಲ್ವಾ, ಸೊ ಈ ಥರದ್ದು ಎಲ್ಲದನ್ನು ಜಾಸ್ತಿ ಎಕ್ಸ್ಪೆಕ್ಟೇಷನ್ಸ್ ಇಟ್ಕೊಳ್ಳೋದಕ್ಕೆ ಹೋಗಬೇಡಿ. ಝೀರೋ ಎಕ್ಸ್ಪೆಕ್ಟೇಷನ್ಸ್ ಎಲ್ಲ ಇರಿ. ಏನಾಗುತ್ತೆ ಅದನ್ನು ಅಕ್ಸೆಪ್ಟ್ ಮಾಡ್ಕೊಳ್ಳಿ. ಸೊ ಎಕ್ಸ್ಪೆಕ್ಟೇಷನ್ಸ್ ಇಲ್ಲದೆ ಇದ್ದರೆ ಒಳ್ಳೆಯದು. ಇನ್ನು ಸೆಕೆಂಡ್ ಒನ್, ಹುಡುಗಿ ಎಲ್ಲಿಂದನೋ ಯಾರ ಮನೆಯಿಂದನೋ ಎಲ್ಲರನ್ನೂ ಬಿಟ್ಟು ನಿಮ್ಮ ಮನೆಗೆ ಬಂದಿರ್ತಾಳೆ. ಸೊ ಫಸ್ಟ್ ನೈಟಲ್ಲಿ ಎಂಥವ್ರಿಗೂ ಕೆಲವೊಬ್ಬರಿಗೆ ಹೆಣ್ಮಕ್ಳಿಗೆ ತುಂಬ ಅಂದರೆ ತುಂಬ ಮುಜುಗರ ಇರುತ್ತೆ. ಅವ್ರ ಜೊತೆ ಹೇಗೆ ಮಾತಾಡಬೇಕು, ಹೇಗೆ ಮಾತಾಡಬಾರ್ದು ಯಾವುದು ಗೊತ್ತಿರಲ್ಲ. ಸೊ ಎಷ್ಟೋ ಜನಕ್ಕೆ ಹೆಣ್ಮಕ್ಳಿಗೆ ಹೌದು ಗೊತ್ತು ನಿಮಗೆ, ನೀವೆಲ್ಲ ಮಾತಾಡೋ ಹಾಗೆ ತುಂಬ ಫಾರ್ವರ್ಡ್ ಆಗಿದ್ದಾರೆ ಹೆಣ್ಮಕ್ಳು. ಬಟ್ ಈಗಲೂ ಕೆಲವೊಂದು ಹೆಣ್ಮಕ್ಳು ಹಳ್ಳಿಗಳ ಕಡೆ ಆಗಿರ್ಬೋದು, ಸೆಕ್ಸ್ ನಾಲೆಡ್ಜ್ ಇಲ್ದಲೇ ಇರೋರು ಎಷ್ಟೋ ಜನ ಹೆಣ್ಮಕ್ಳು ಇರ್ತಾರೆ. ಸೊ ಅಂಥವ್ರಿಗೆ ಏನಂದರೆ, ಹೊಸದಾಗಿ ಮದುವೆ ಆದಾಗ ತನ್ನ ಹುಡುಗನ ಜೊತೆ ಅಥವಾ ತನ್ನ ಗಂಡನ ಜೊತೆ ಹೇಗೆ ಬಿಹೇವ್ ಮಾಡಬೇಕು ಅನ್ನೋದು ಸಹ ಗೊತ್ತಿರಲ್ಲ. ಸೊ ಅದನ್ನೆಲ್ಲದನ್ನೂ ಅಡ್ಜಸ್ಟ್ ಮಾಡ್ಕೋಬೇಕು ಅವತ್ತು ರಾತ್ರಿ ನೀವು. ಥರ್ಡ್ ಟಿಪ್ಸ್ ಏನಪ್ಪಾ ಅಂದರೆ, ನಿಮ್ಮ ಹಳೆಯ ಯಾವುದೇ ಕಾರಣಕ್ಕೂ ಹಳೆಯ ಕತೆಗಳನ್ನ, ಸ್ಟೋರಿಗಳನ್ನ ಅವತ್ತು ರಾತ್ರಿ ತಕ್ಕೊಂಡು ಕೂತ್ಕೋಬೇಡಿ. ಅಂದರೆ ಹುಡುಗಿ ಆಗಿರ್ಬೋದು, ಹುಡುಗಿಯ ಬಾಯ್ ಫ್ರೆಂಡ್ ಬಗ್ಗೆ ಇಲ್ಲ ಫ್ರೆಂಡ್ಗಳ ಬಗ್ಗೆ ಆಗಿರ್ಬೋದು. ಸೊ ಅಂದರೆ ಹುಡುಗರು ಯಾರು ಹುಡುಗಿರಿಗೆ ಫ್ರೆಂಡ್ ಇರ್ತಾರೆ ಅವ್ರ ಬಗ್ಗೆ ನಿಮ್ಮ ಹೊಸದಾಗಿ ಮದುವೆ ಆಗಿರುವಂತಹ ಗಂಡನ ಜೊತೆ ಕೂತ್ಕೊಂಡು ನನ್ನ ಫ್ರೆಂಡ್ ಹಾಗೆ ಹೀಗೆ ಅಂತ ಮಾತಾಡೋದು. ಇನ್ನು ಹುಡುಗಿ ಹುಡುಗರು ತಮ್ಮ ಹಳೆಯ ಗರ್ಲ್ ಫ್ರೆಂಡ್ಗಳ ಬಗ್ಗೆ ಅಥವಾ ಹಳೆಯ ಸ್ಟೋರಿಗಳ ಬಗ್ಗೆ ಆ ಟೈಮಲ್ಲಿ ಮಾತಾಡದೇ ಇರುವಂಥದ್ದು ತುಂಬ ತುಂಬ ಒಳ್ಳೆಯದು. ಯಾಕೆ ಅಂದರೆ ಅದು ಕೆಲವೊಬ್ರಿಗೆ ಇಷ್ಟ ಆಗದೇನೂ ಇರ್ಬೋದು, ಕೆಲವೊಬ್ರಿಗೆ ಅದು ಇರಿಟೇಷನ್ ಅಂತ ಅನ್ನಿಸ್ಬೋದು. ಸೊ ಓಲ್ಡ್ ಸ್ಟೋರಿಗಳನ್ನ ತಕ್ಕೊಂಡು ಕುತ್ಕೋಬೇಡಿ. ಇನ್ನು ನಾಲ್ಕನೇ ಟಿಪ್ ಏನಪ್ಪ ಅಂದರೆ, ಹುಡುಗಿ ಅಥವಾ ಹುಡುಗ ಈಗ ಈಗಲೇ ಸಡನ್ನಾಗಿ ನಮಗೆ ಮಕ್ಕಳು ಬೇಡ, ಫ್ಯೂಚರಲ್ಲಿ ನಾವು ಸೆಟ್ಲ್ ಆದಮೇಲೆ ಮಕ್ಕಳು ಮಾಡ್ಕೋಬೇಕು, ಸದ್ಯಕ್ಕೆ ಮಕ್ಕಳು ಬೇಡ ಅಂತ ಅನ್ನೋರು ಸೊ ಸೇಫ್ಟಿ ಯೂಸ್ ಮಾಡುವಂಥದ್ದು ಒಳ್ಳೆಯದು. ಅಂದರೆ ಕಾಂಡೋಮ್ ಯೂಸ್ ಮಾಡುವಂಥದ್ದು. ಇಬ್ಬರು ಕುತ್ಕೊಂಡು ಮಾತಾಡಿ ಡಿಸೈಡ್ ಮಾಡಿ ಮಗು ಬೇಕಾ ಬೇಡವಾ ಅಂತ. ಬೇಡ ಅನ್ನೋ ಹಾಗಿದ್ರೆ ಕಾಂಡೋಮ್ ಯೂಸ್ ಮಾಡ್ಬೋದು. ಇನ್ನು ಐದನೇ ಟಿಪ್ ಏನಪ್ಪ ಅಂದರೆ, ಎಲ್ಲ ಮದುವೆ ಆಗಿರುವಂಥ ಗಂಡು ಹೆಣ್ಣುಗಳಿಗೂ ಅವತ್ತಿನ ರಾತ್ರಿನೇ ಫಸ್ಟ್ ನೈಟ್ ಇಂಟಿಮೇಟ್ ಆಗಬೇಕು ಅಂತ ಯಾವುದೇ ರೂಲ್ಸು ಇಲ್ಲ. ಸೊ ಏನು ನೀವು ಓವರ್ ಎಕ್ಸ್ಪೆಕ್ಟೇಷನ್ಸಿಂದ ತುಂಬ ಆತರ ಬಿದ್ದು ಏನೂ ಮಾಡೋದಕ್ಕೆ ಹೋಗಬೇಡಿ. ಯಾಕೆ ಅಂದರೆ ಬೆಳಗ್ಗೆಯಿಂದ ಆಕೆನೂ ಸುಸ್ತಾಗಿರ್ತಾಳೆ, ಇಲ್ಲ ನೀವು ಸುಸ್ತಾಗಿರ್ತೀರಾ, ನಿದ್ರೆ ಬೇಕು ಅನ್ನಿಸ್ತಾ ಇರುತ್ತೆ. ಸೊ ಆ ಹುಡುಗ ಆಗಿರಲಿ ಹುಡುಗಿ ಆಗಿರಲಿ ಕಂಫರ್ಟಬಲ್ ಆಗಿ ನಿದ್ದೆ ಮಾಡೋದಕ್ಕೆ ಬಿಡಿ. ಯಾಕೆ ಅಂದರೆ ಅವರು ನಿಮ್ಮನ್ನು ಬಿಟ್ಟು ಎಲ್ಲೂ ಹೋಗೋದಿಲ್ಲ. ಸೊ ಅರ್ಜೆಂಟ್ ಮಾಡೋದು ಬೇಡ. ಹಾಗೆ ಲಾಸ್ಟ್ ಫೈನಲ್ ಏನಪ್ಪ ಅಂದರೆ, ಇಬ್ಬರು ಕೂತ್ಕೊಂಡು ಮುಕ್ತವಾಗಿ ಮಾತಾಡಿ. ಅವತ್ತು ರಾತ್ರಿ ನಿಮ್ಮ ರಾತ್ರಿ ಆಗಿರುತ್ತೆ. ಯಾವುದೇ ಮುಚ್ಚು ಮರೆಗಳನ್ನ ಮಾಡೋದಕ್ಕೆ ಹೋಗಬೇಡಿ. ಅಂದರೆ ಯಾವುದೇ ನಿಮ್ಮ ಬಗ್ಗೆ ಅವರಿಗೆ ಬೇರೆಯವರಿಂದ ಗೊತ್ತಾಗೋದಕ್ಕಿಂತ ನಿಮ್ಮ ಬಾಯಲ್ಲೇ ಕೇಳಿ. ಕೆಲವೊಂದು ನಿಮ್ಮ ಬಗ್ಗೆ ಅಂದರೆ ಏನಾದರೂ ಹೇಳ್ಕೊಳ್ಳೋದಿದ್ರೆ ನೀವು ಅವ್ರ ಜೊತೆ ಮಾತಾಡ್ಬೋದು. ಸೊ ಫ್ರೀಯಾಗಿರುತ್ತೆ, ನಿಮ್ಮದೇ ಅವತ್ತು ರಾತ್ರಿ ಆಗಿರುತ್ತೆ, ನಿಮ್ಗೆ ಇಷ್ಟ ಬಂದಂಗೆ ನೀವಿರ್ಬೋದು. ಬಟ್ ಯಾವುದನ್ನು ಫೋರ್ಸ್ಫುಲ್ಲಿ ಮಾಡೋಕ್ಕೆ ಹೋಗಬೇಡಿ. ಹಾಗೆ ಲಾಸ್ಟ್ ಇನ್ನೊಂದೇನೆಂದರೆ, ದಯವಿಟ್ಟು ಯಾರು ಬ್ಲೂ ಫಿಲಮ್ ನೋಡಿ ಎಕ್ಸ್ಪೆರಿಮೆಂಟ್ ಮಾಡೋದಕ್ಕೆ ಹೋಗಬೇಡಿ. ಯಾಕಪ್ಪ ಅಂದರೆ ಎಷ್ಟೋ ಜನ ಹೆಣ್ಮಕ್ಳು ಅದಕ್ಕೆ ರೆಡಿ ಇರೋದಿಲ್ಲ. ಸೊ ನೀವು ಫೋರ್ಸ್ಫುಲ್ಲಿ ಮಾಡೋದಕ್ಕೆ ಹೋದಾಗ ಅವ್ರ ಮನಸ್ಸು ಮೇಲೆ ಅದು ತುಂಬ ಎಫೆಕ್ಟ್ ಆಗ್ಬೋದು. ಅದಕ್ಕೆ ಹೋಗಬೇಡಿ, ಯಾಕೆಂದರೆ ಆ ಟೈಮಲ್ಲಿ ತುಂಬ ಸೆನ್ಸಿಟಿವ್ ಇರುತ್ತೆ ಮನಸ್ಸುಗಳು. ಸೊ ಇಷ್ಟು ಟಿಪ್ ನನ್ನ ಕಡೆಯಿಂದ. ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆಗಿದೆ ಅನ್ಕೋತೀನಿ. ಪ್ರತಿಯೊಬ್ಬರಿಗೂ ನಾನು ಏನು ಹೇಳೋದಕ್ಕೆ ಇಷ್ಟಪಡ್ತೀನಿ ಅಂದರೆ, ಗಂಡ ಹೆಂಡತಿಯರಿಗೆ ಮೊದಲನೇ ರಾತ್ರಿಯಲ್ಲಿ ಆದಷ್ಟು ಒಳ್ಳೆ ರೀತಿಯಲ್ಲಿ ಇರೋದಕ್ಕೆ ಟ್ರೈ ಮಾಡಿ. ಹುಡುಗ ಆಗಿರ್ಬೋದು ಇಲ್ಲ ಹುಡುಗಿ ಆಗಿರ್ಬೋದು, ಇಬ್ಬರು ಒಬ್ಬರು ಮನಸ್ಸನ್ನು ಇನ್ನೊಬ್ಬರು ಅರ್ಥ ಮಾಡಿಕೊಂಡು ಅವತ್ತು ನೈಟು ಇರೋದಕ್ಕೆ ಟ್ರೈ ಮಾಡಿ. ಸೆಕ್ಸ್ ಆಗಲೇಬೇಕು ಅಂತ ಏನಿಲ್ಲ, ಆಯಿತಾ? ಯಾಕೆಂದರೆ ಆಕೆ ನಿಮ್ಮನ್ನು ಬಿಟ್ಟು ಎಲ್ಲೂ ಹೋಗಲ್ಲ, ಆತ ನಿಮ್ಮನ್ನು ಬಿಟ್ಟು ಎಲ್ಲೂ ಹೋಗೋದಿಲ್ಲ. ಸೊ ನಿಮಗೆ ನಾನು ಇಷ್ಟೊತ್ತು ಹೇಳಿದ್ದು ಅರ್ಥ ಆಯಿತು ಅನ್ಕೋತೀನಿ. ಸೊ ಈ ವಿಡಿಯೋ ಇಷ್ಟ ಆಗಿದ್ರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ.